ಕರ್ನಾಟಕ ರಾಜ್ಯದಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ಗೆ ನಾವೇ ಲೀಡರ್ಸ್. ಫಸ್ಟ್ ಟೈಮ್ ಇದೇ ವಿಧಾನಸೌಧದಲ್ಲಿ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ನಾವು ಇದನ್ನ ಪ್ರಾರಂಭವನ್ನ ಮಾಡಿದ್ವು. ನಮ್ಮನ್ನ ನೋಡಿ ಇಡೀ ದೇಶದ ಅನೇಕ ರಾಜ್ಯಗಳು ಕೂಡ ಗಮನಿಸಿ ಅವರು ಕೂಡ ಪ್ರಾರಂಭವನ್ನ ಮಾಡಿದ್ದಾರೆ. ಈ ವರ್ಷ 11ನೇ ತಾರೀಕಿಂದ 14ನೇ ತಾರೀಕು ಕೂಡ ಈಗ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾವೀಗಾಗಲೇ ಘೋಷಣೆಯನ್ನ ಮಾಡಿದ್ದೇವೆ. ಎಲ್ಲ ಭರದ ಸಿದ್ಧತೆಗಳನ್ನ ನಡೀತಾ ಇದೆ. ನಮ್ಮ ಕೈಗಾರಿಕಾ ಸಚಿವರು ಮತ್ತು ಟೀಮ್ ಇಬ್ರು ಕೂಡ ಹತ್ತಾರು ದೇಶಗಳಿಗೆ ಭೇಟಿಯನ್ನು ಕೊಟ್ಟು ಈಗಾಗಲೇ ಅವರು ರೋಡ್ ಶೋಗಳು ಕೂಡ ಮಾಡಿ ಅನೇಕರನ್ನ ಆಹ್ವಾನಿಸಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನೇನು ಅವಕಾಶಗಳಿದೆ, ನಮ್ಮಲ್ಲಿರುವಂತಹ ಹ್ಯೂಮನ್ ರಿಸೋರ್ಸಸ್, ನಮ್ಮಲ್ಲಿರುವಂತಹ ಪ್ರಕೃತಿ, ನಮ್ಮಲ್ಲಿರುವಂತಹ ಕಲ್ಚರು, ನಮ್ಮಲ್ಲಿರುವಂತಹ ಮಿನರಲ್ಸ್, ನಮ್ಮಲ್ಲಿರುವಂತಹ ಸೂರ್ಯಕಿರಣ, ಇವೆಲ್ಲ ಕೂಡ ದೊಡ್ಡ ವ್ಯಾಪಕವಾಗಿ ಮಾರ್ಕೆಟ್ ಮಾಡಿ ಇವತ್ತು ಬಹಳ ಜನ ನಮ್ಮ ರಾಜ್ಯಕ್ಕೆ ಇನ್ವೆಸ್ಟ್ ಮಾಡಲಿಕ್ಕೆ ಬಂದಿದ್ದಾರೆ. 11ನೇ ತಾರೀಕು ಪ್ರಾರಂಭ ಮಾಡಿ ಉದ್ಘಾಟನೆ ಮಾಡಿ ಅವತ್ತು MOU sign ಮಾಡುವಂತ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. 10 ಲಕ್ಷ ಕೋಟಿಗಳನ್ನ ಇನ್ವೆಸ್ಟ್ ಮಾಡಲಿಕ್ಕೆ ಗುರಿಯನ್ನ ಇಟ್ಕೊಂಡು ಈಗಾಗಲೇ 7 ಕೋಟಿಯಷ್ಟು ಆಸ್ ಆನ್ ಟುಡೇ 7 ಲಕ್ಷ ಕೋಟಿಯನ್ನ ದೃಢೀಕರಿಸಿದ್ದಾರೆ ಬಂದು.
7 ಲಕ್ಷ.
ಸೊ 60ಕ್ಕೂ ಹೆಚ್ಚು ಬಹಳ ಗಣ್ಯರು ಅವತ್ತು ಬಂದು ಈ ಅನೇಕ ವಿಚಾರಗಳನ್ನ ಅವರು ಸ್ಪೀಕರ್ಸ್ ನಮ್ಮ ಬಗ್ಗೆ, ಈ ರಾಜ್ಯದ ಇನ್ವೆಸ್ಟ್ಮೆಂಟ್ ಬಗ್ಗೆ ಮತ್ತು ಏನೇನು ಇಡೀ ಗ್ಲೋಬಲ್ಲಿ ಅವಕಾಶಗಳಿದೆ ಅದನ್ನೆಲ್ಲ ಕೂಡ ಚರ್ಚೆಯನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. 2000 ಅಷ್ಟು ಇಂಪಾರ್ಟೆಂಟ್ ಜನ ಇನ್ವೆಸ್ಟರ್ಸ್ ಈಗಾಗಲೇ ರಿಜಿಸ್ಟ್ರೇಷನ್ಗೆ ಮುಂದೆ ಬಂದು ರಿಜಿಸ್ಟ್ರೇಷನ್ ಕೂಡ ಈಗಾಗಲೇ ಮಾಡಿಕೊಂಡಿದ್ದಾರೆ. ಸೊ 18 ದೇಶಗಳು, 18 countries all over the world ಅವು ಕೂಡ ಬಂದಿದೆ, ಬರ್ತಾ ಇದ್ದಾರೆ. ಜೊತೆಗೆ 9 ದೇಶದವರು ಪೆವಿಲಿಯನ್ಗಳನ್ನ ಈಗಾಗಲೇ ಅವರು ಹಾಕ್ಲಿಕ್ಕೆ ಅವರು ಕೂಡ ಮುಂದೆ ಬಂದಿದ್ದಾರೆ. ಆಮೇಲೆ ಈ ವರ್ಷ ಬಹಳ ವಿಶೇಷವಾದಂತಹ ನೀತಿ ಏನು ಅಂದ್ರೆ, ನಾವು ಅನೌನ್ಸ್ಮೆಂಟ್, ಕರ್ನಾಟಕ ರಾಜ್ಯ ಹೊಸ ಪಾಲಿಸಿಯನ್ನ 2025ರಿಂದ 30ರವರೆಗೆ ನ್ಯೂ ಇಂಡಸ್ಟ್ರಿಯಲ್ ಪಾಲಿಸಿನ ನಾವು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀವಿ.
ಇಂಡಸ್ಟ್ರಿಯಲ್ ಪಾಲಿಸಿ.
ಅವತ್ತೇ ನಮ್ಮ ಹೊಸ ಪಾಲಿಸಿ ಆಕರ್ಷಣೆಯಾಗಿ ನಾವು ಇದನ್ನ ಮಾಡೋಕ್ಕಿಂತ ಮುಂಚಿತವಾಗಿ ರಾಷ್ಟ್ರದ ಎಲ್ಲ ರಾಜ್ಯಗಳ ಪಾಲಿಸಿ ಏನಿದೆ ಅನ್ನೋದು ಕೂಡ ನಾವಿದನ್ನ ಗಮನಿಸಿ, ನಾವು ಅವ್ರಿಗಿನ್ನ ಸ್ವಲ್ಪ ಉತ್ತಮವಾಗಿರ್ಬೇಕು, ಆಕರ್ಷಣೆಗೆ ಇರಬೇಕು ಅಂತ ಹೇಳಿ ನಾವು ತೀರ್ಮಾನವನ್ನು ಮಾಡಿ ಅವ್ರಿಗೆ ನಾವು ಹೊಸ ಇಂಡಸ್ಟ್ರಿಯಲ್ ಪಾಲಿಸಿನ ನಾವು ಘೋಷಣೆ ಮಾಡ್ತಾ ಇದೀವಿ. ಆಮೇಲೆ ಕ್ಲೀನ್ ಮೊಬಿಲಿಟಿ ನೀತಿ, ಅದು ಕೂಡ ಈ ಸಂದರ್ಭದಲ್ಲಿ 25 ಇಂದ 30 ಕೂಡ ಅನಾವರಣ ಮಾಡಲಿಕ್ಕೆ ನಾವೆಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. ಆಮೇಲೆ ಸಿಂಗಲ್ ವಿಂಡೋ ಏಜೆನ್ಸಿಲಿ ಅನೇಕ ಏನೇನು ಪ್ರಪೋಸಲ್ಸ್ ಇದೆ ಅದನ್ನೆಲ್ಲ ಕ್ಲಿಯರ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಆಗ್ತಾ ಇದೆ. SME ಇದು ಪೋರ್ಟಲ್ ಕೂಡ ಅದೆಲ್ಲ ಈಗಾಗಲೇ ಅದನ್ನ ತಯಾರನ್ನ ಕೂಡ ಮಾಡ್ಕೊಂಡಿದೆ. ಇದನ್ನ ನಾವು ಖರೀದಿದಾರರು ಅಂದ್ರೆ ಇನ್ವೆಸ್ಟರ್ಸ್ ಅಂಡ್ ಮಾರಾಟಗಾರರು ಇವರಿಬ್ಬರಿಗೂ ಕೂಡ ಹೊಂದಾಣಿಕೆ ಮಾಡುವಂತ ಒಂದು ದೊಡ್ಡ ವ್ಯವಸ್ಥೆ ಇವತ್ತು ನಡೀತಾ ಇದೆ. 2000 SMEಗಳಿಗೆ ಈಗಾಗಲೇ ನಮ್ಮ ಇಂಡಸ್ಟ್ರಿಯಿಂದ ಅನೇಕ ಟ್ರೈನಿಂಗ್ಗಳನ್ನು ಕೂಡ ಕೊಟ್ಟು ನಮ್ಮ ಸಿದ್ಧತೆಯನ್ನು ಕೂಡ ಇವತ್ತು ಮಾಡಿಕೊಂಡಿದ್ದೇವೆ. ಸುಮಾರು 85 ಸ್ಟಾಲ್ಗಳನ್ನು ಅಳವಡಿಸಿ ನಾವು ಎಕ್ಸಿಬಿಷನ್ ಕೂಡ ಆ ಸ್ಟಾಲ್ ಬಗ್ಗೆ ಅವರು ಹೆಚ್ಚಿಗೆ ಮಾಹಿತಿಯನ್ನು ಕೊಟ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡ್ತಾ ಇದ್ದೇವೆ. ಸೊ ತಾಂತ್ರಿಕ ಕಾರ್ಯಾಗಾರ ಕೂಡ ಒಂದು ವ್ಯವಸ್ಥೆ ಅಲ್ಲಿ ನಾವು ನಮ್ಮ ಸರ್ಕಾರದ ವತಿಯಿಂದ ಈಗಾಗಲೇ ನಾವು ಮಾಡಿದ್ದೇವೆ. ಆಮೇಲೆ ಒಂದು 10 ಟಾಪ್ ಲೀಡರ್ಸ್ ಕೂಡ, ದಿಗ್ಗಜರು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ಈಗ 18 ದೇಶಗಳಲ್ಲಿ ದೇಶದ ನಾಯಕರುಗಳು ಕೂಡ, ನಾಯಕರು means industrial captains, political captains ಅಲ್ಲ, ಇಂಡಸ್ಟ್ರಿಯಲ್ ಕ್ಯಾಪ್ಟನ್ಸ್ ಕೂಡ ಅವರು ಬಂದು ಅನೇಕ ಟೆಕ್ನಿಕಲ್ ಸೆಷನ್ಸ್ ಅಲ್ಲಿ ಕೂಡ ಅವರೆಲ್ಲ ಭಾಗವಹಿಸಲಿಕ್ಕೆ ಮುಂದೆ ಬಂದಿದ್ದಾರೆ. ಇವತ್ತು ಒಂದು ಹೊಸದಾಗಿ ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಲೋಚನೆ ಮಾಡಿದ್ದಾರೆ. ಏನೋ ನಮ್ಮ ಸರ್ಕಾರ ಕೂಡ ಅದಕ್ಕೆ ಸಂಪೂರ್ಣವಾಗಿ ಸಮ್ಮತಿ ಕೊಟ್ಟಿದೆ. ಏನಂತಂದ್ರೆ ಇಷ್ಟು ವರ್ಷ ಬಹಳ ಜನ ಬಂದು ನಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ಗೆ ಬಹಳ ಒತ್ತನ್ನ ಕೊಟ್ಟಿದ್ದಾರೆ. ಬಿಯಾಂಡ್ ಬ್ಯಾಂಗ್ಳೂರ್ಗೆ ನಮ್ಮ ಸರ್ಕಾರ ಇವತ್ತು ಬಹಳ ಒತ್ತನ್ನ ಕೊಟ್ಟಿದೆ. ಸೊ ಅದಕ್ಕೆ ಈ ಸಂದರ್ಭದಲ್ಲಿ ಒಂದು 3,000
$3,000, $300,000, $3 lakh.
300,000 $3 lakh prize money ಕೂಡ ಸ್ಟಾರ್ಟ್ಅಪ್ಗೆ 1,100K for each ಕ್ಯಾಟಗರಿಗೆ.
ಸ್ಟಾರ್ಟಪ್. 1 lakh.
1 lakh dollars, 1 lakh dollars.
$100,000 each, $1 lakh ಅನ್ಕೊಳ್ಳಿ, ಈಚ್ ಕ್ಯಾಟಗರಿಗೆ ಕೊಡ್ಲಿಕ್ಕೆ ಕೂಡ ನಾವು ಮುಂದಕ್ಕೆ ಬಂದಿದ್ದೇವೆ. ಸೊ ಬಹಳ ಅನೇಕ ಈ ವರ್ಷ 170 ಜನ ನಾವು TGS ಇಂದ ಇವತ್ತು ಇನ್ನು ಇನ್ವಿಟೇಷನ್ ಮಾಡಿದ್ದೀವಿ.
Mendu news network, ಸತ್ಯದ ಕನ್ನಡಿ.